ಯಾವನು ಇಲ್ಲ ಡಿಎಚ್ಒನು ಏನು ಸಂಬಂಧ ನೀರು ಕೊಡೋರಪ್ಪ ಅಲ್ಲಪ್ಪ ಚೆನ್ನಿ ನಾನು ಬರ್ತೀನಿ ಅಂತ ಹೇಳಿಲ್ಲ ಹೇಳಿಲ್ಲ ಇಲ್ಲಪ್ಪ ಖಂಡಿತ ಇಲ್ಲಿ ಯಾವ ಗೊತ್ತಿಲ್ಲ ಮತ್ತೆ ಇದನ್ನ ಮಾಡಿದೆ ಮಾಡ್ತೇವೆ ನಾನು ನನಗೂ ಸ್ವಲ್ಪ ನಂದಾದಂತ ನೋಡಿದ್ಯಪ್ಪ ಯಾವ ಒಬ್ಬ ಅಧಿಕಾರಿ ಇಲ್ಲ ನಿಮ್ಮನು ಏನ್ ಡಿ ಎಚ್ ಏನು ಸಂಬಂಧ ಇದೆ ನೀರು ಕೊಟ್ಟಿರೋದು ಕಂಟಾಮಿನೇಷನ್ ನೀರು ಕೊಟ್ಟಿರೋದು ಆರ್ ಡಿ ಪಿ ಆರ್ ಇಟ್ ಈಸ್ ಯುವರ್ ಲುಕ್ ಆಗ್ತದೆ ಇಲ್ಲಪ್ಪ ನಾನು ನಿಮ್ಗೆ ಹೇಳಿರ ನನ್ನ ತೂರ್ ಇರೋದು ಡಿಸ್ಟಿಕ್ ಆಸ್ಪತ್ರಿ ನೀವು ಯಾವುದಕ್ಕೋ ಏನೋ ಯಾರೋ ಅಂತ ಹೋಗ್ಬಿಟ್ಟು ನಾನು ನನ್ನ ಅಂತ ಆಗೋದಿಲ್ಲಪ್ಪ ನೀವು ಬೇಡ್ರಪ್ಪ ಇದು ದಯವಿಟ್ಟು ಬೇಡಿ ನಾನು ಒಬ್ಬ ನಾನು ಒಬ್ಬ ಎಂ ಪಿ ಆಗಿ ಮಾತಾಡ್ತೀನಿ ದಯವಿಟ್ಟು ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ ನೀನು ಯಾರು ಇಲ್ಲ ನಿಮ್ಮ ಅಧಿಕಾರಿಗಳಿಲ್ಲ ಯಾರು ಇಲ್ಲ ಒಬ್ಬ ಡಿ ಎಚ್ಒ ಇದಸ್ಪತ್ರೆ ನಡೆಸಿದಾರೆ ಇಬ್ಬರು ಕೂಡ ಇನ್ನು ಯಾರೂ ಗೊತ್ತಿಲ್ಲ ಯಾರು ಇಲ್ಲ ಯಾರು ಇಲ್ಲ ಪ್ರಭು ನೋಬಡಿ ಜಿ ನೋಬಡಿಜಿ ಇದಾಗಬಾರ್ದಪ್ಪ ಒಳ್ಳೇದಲ್ಲ ಇದು ಜನಗಳನ್ನ ನೀವು ಈ ತರ ಹಾಕೋದ್ರೆ ಇಟ್ಟೋದ್ರೆ ಜನ ಇನ್ನೂ ಏನೇ ನಡ್ಬೇಕು ಇಡ್ತಾರ ಇದು ಆಗ್ಬಾರ್ದ ಈ ತರ ನೀವು ಒಬ್ಬ ನಾನು ಆಗಿರೋದು ಅದೇ ಇಲ್ಲಿ ಇವಾಗ ಯಾರು ಇಲ್ಲ ನಾನು ಹೇಳಿಲ್ಲಪ್ಪ ಪ್ರಭು ನಿಮ್ಗೆ ಹೇಳಿಲ್ಲ ನಾನು ನಿಮ್ಗೆ ಹೇಳಿದೆ ಬಾರಪ್ಪ ಅಲ್ಲಿ ಇರ್ತೀನಿ ಹೇಳಿದೆ ನಾನು ಚೆನ್ನೈನಳ್ಳಿಗೆ ಹೇಳಿಲ್ಲ ನೀವು ಇನ್ನಾರು ಬರ್ತಾರೆ ಅಂತ ಹೋಗಿದ್ದೀರಿ ನನ್ನ ಸಂಬಂಧ ಇಲ್ಲುತ್ತೆ ನಮ್ಗೆ ಮುಚ್ಚಬೇಡಿ ನೀವು ಕೂಡ ಯಾವ ಬ್ಯಾಕ್ಗ್ರೌಂಡ್ ಗ್ರೌಂಡಲ್ಲಿ ಬಂದಿದ್ದೀರಾ ಅರ್ಥ ಮಾಡ್ಕೊಳ್ಳಿ ಹೌದಪ್ಪ ಮಠಕ್ಕೆ ಹೋಗಿ ಬರ್ತೀವಿ ಯಾವನು ಒಬ್ಬ ಗತಿ ಇಲ್ಲ ರೀ ಡಿ ಎಚ್ ನಿಮ್ಮ ಡಿ ಸಿ ಡೂ ಇಲ್ಲ ಡಿ ಎಚ್ಒನ್ರಿ ಸಂಬಂಧ ಮತ್ತೆ ನೋಡಿದ್ರೆ ಅವನೇನು ಏನು ಕೆಲಸ ಮಾಡ್ತಾನೆ ಅನ್ನೋ ಭಾವನೆ ಏನೂ ಇಲ್ಲ ಯಾವುದೋ ಕಾಲದಲ್ಲಿ ಇದ್ದಾನೆ ಎಲ್ಲೋ ಒಂದು ಕಡೆ ಇವರು ಹೆಂಗಾರು ಆಯ್ತದಪ್ಪ ಇದು ಯಾವನು ಇಲ್ಲ ರೀ ಏಸಿ ತಗೋಣಪ್ಪ ಬಿಡಿ ಮೊಬೈಲ್

ಒಬ್ಬ ಜಿಲ್ಲಾ ಉಸ್ತುವಾರಿ ಇದು ಮಂತ್ರಿ ಇದು ಇಂಥ ಸರ್ಚಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ನೀವು ಆಸ್ಪತ್ರೆ ಹತ್ರ ಇರ್ತೀನಿ ಅಂದ್ರೆ ನೀವು ಇಲ್ಲ ನಿಮ್ಮ ಒ ಇಲ್ಲ ಇಲ್ಲ ಒಬ್ಬ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರಿಂದ ನೀರಾ ಅವರು ಇಲ್ಲ ಒಬ್ಬರು ಗೊತ್ತಿಲ್ಲ ಆಡಿದ್ರು ಯಾವ ಇಲ್ಲ ಒಬ್ಬ ಡಿ ಎಸ್ ಒ ಇದಾರೆ ಪಾಪ ಅವ್ರ ಡಿ ಯು ಡಿಸ್ಟಿಕ್ ಸರ್ಜರಿ ಇಲ್ಲಿದ್ದಾರೆ ಅವರು ಒಂದು ಮುಚ್ಚ ದಾಳಿ ಇಲ್ಲಿ ಮತ್ತೆ ಗಿಡ ನೆಡ ದೊಡ್ಡದ ಸಾಯ್ತಾರ ನೀವು ತಾವೇನು ಹೇಳಿದ್ರಿ ನಾನು ಆಸ್ಪತ್ರೆಗೆ ಬಂದು ಹೋಗ್ತೀನಿ ಸರ್ ಅಂದ್ರೆ ಆಯ್ತಮ್ಮ ಹಾಗೆ ಮಾಡಿ ಎಂದೆ ತಾವ ಹೇಳಿದ್ರು ಇಲ್ಲಮ್ಮ ಕಾಂಟ್ರವರ್ಸಿ ಮಾಡ್ಕೋಬೇಡಮ್ಮ ಕಾಂಟ್ರವರ್ಸಿ ಮಾಡ್ಕೋಬೇಡಿ ದಯವಿಟ್ಟು ನಾನು ಇವರೆಲ್ಲರ ಜಾಸ್ತಿ ಸರ್ವಿಸ್ ಮಾಡಿದ್ದೀನಮ್ಮ ಸರ್ ಕಾಂಟ್ರವರ್ಸಿ ಮಾಡ್ಕೋಬೇಡಿ ನಮಗೆ ಅಟ್ಲೀಸ್ಟ್ ಇಲ್ಲಿ ಒಬ್ಬಂದ್ರೆ ಒಬ್ಬ ಇಲ್ವಲ್ಲ ರಿಸೀವ್ ಮಾಡೋದು ಏನು ಅಲ್ಲಿ ಕರ್ತಾ ಇ ತಾವೇ ನೀವು ಮಂತ್ರಿ ಆಗಿದ್ದರೆ ನಾನು ಜೀ ಜಿ ಸಿ ಆಗಿರಿ ಏನು ಮಾಡ್ತಾ ಇದ್ದೀರಿ ತಾವೇ ಹೇಳಿ ತಾವೇ ಹೇಳಿ ಆಮೇಲೆ ಆಯ್ತಮ್ಮ ಆ ಪ್ರಭು ನೆನೆ ಫೋನ್ ಮಾಡ್ದೆ ಕೇಳ್ದೆ ಆಯ್ತಪ್ಪ ಅಲ್ಲಿ ಆಸ್ಪತ್ರೆ ಮೇಡಮ್ ಬರ್ತಾರೆ ನಿಮ್ಮ ಯಾರ್ಯಾರು ಇದ್ದಾರೆ ಆ ನೀಲಾವ್ ಡಿಂಕಿಂಗ್ ಮಾಡ್ರಿಗೆ ಸಂಬಂಧಪಟ್ಟವ್ರು ಅಧಿಕಾರಿಗಳು ಕಳಿಸಿ ಹೋದರೆ ಇಲ್ಲಮ್ಮ ಇಲ್ಲಿ ನಾನು ಚೆನ್ನೈನಲ್ಲಿ ಬರ್ತೀನಿ ಅಂತ ಹೇಳಿದ್ದಮ್ಮ ಹೇಳಿದ್ದಮ್ಮ ನನಗೆ ಹೇಳಿದ್ದು ನೀವು ತಾವು ತಾವು ಹೇಳಿದ್ರೆ ಅಲ್ವಾ ಜಿಲ್ಲಾಧಿಕಾರಿಯಾಗಿ ನಾನು ಆಸ್ಪತ್ರೆ ಬಂದುಬಿಡ್ತೀನಿ ಸರ್ ಆಯ್ತಮ್ಮ ಬಾಮ್ಮ ಅಂತ ನೀವು ಹೋಗೋದಲ್ರಿ ನನ್ನ ಪ್ರೆಜೆನ್ಸಿರಬೇಕು ಬೇಡವಿನಿಸ್ಟರ್ವಾ ಅಲ್ಲ ನಮ್ದು ಇಲಾಖೆ ಸೆಂಟ್ರಲ್ ಗೌರ್ಮೆಂಟ್ ಏನು ಇಲ್ಲಿ ಕನೆಕ್ಷನ್ ಇಲ್ಲ ಅಂತೇನ ಮತ್ತೆ ಏನರ್ದ ಅರ್ಥ ತಾವೇನು ಹೇಳಿದ್ರಿ ನಿನ್ನೆ ನನಗೆ ನಾನು ಇಲ್ಲಿ ಬರ್ತೀನಿ ಆಸ್ಪತ್ರೆಗೆ ಆಯ್ತು ರೀ ಆಯ್ತಾ ಮತ್ತೆ ತಾವೇನಿದ್ದೇನೆ ನಿನ್ನೆ ಬೆಳಿಗ್ಗೆ ನನಗೆ ಹೇಳಿದ್ದೆ

ಮತ್ತೆ ನೀವು ಯಾಕೆ ಬರಲಿಲ್ಲ ನೀವು ಬರ್ತೀನಿ ಅಂತಿದ್ರಲ್ಲ ಹೇಳಿದ್ರೆ ಇಲ್ವೋ ಹೇಳಿ ಹೇಳಿದ್ರೆ ಇಲ್ವೋ ನೀವು ಬರಬೇಕಾದ ಭೂತಿನ ಇಲ್ವ ತಾಯಿ ಜಿಲ್ಲಾಧಿಕಾರಿ ಅಂದರೆ ಇದು ಸ್ಟೇಟ್ ಗೌರ್ಮೆಂಟ್ ಮಾತ್ರ ಸ್ಥಿಮಿತನ ತಾವು ಸೆಂಟ್ರಲ್ ಗೌರ್ಮೆಂಟ್ಗೆ ಏನೇನು ಇಲ್ಲ ಅಂತಿಲ್ಲ ತಾಯಿ ಒಬ್ಬ ಇಲ್ಲ ನನಗೆ ನೋಡಿ ರಿಪೋರ್ಟ್ ಕಳಿಸಿ ಸಾಯಂಕಾಲದೊಳಗಡೆ ನನಗೆ ನೀವು ಏನು ಗೊತ್ತಿಲ್ಲ ಯಾರು ಡೆಪ್ಟಿ ಕಮಿಷನರ್ ಯು ಆರ್ ದಿಸ್ಟ್ ಹೆಡೆಡ್ ಬೈ ಡಿಸ್ಟಿಕ್ಟ್ ನನಗೆ ಇವತ್ತು ಸಂಜೆ ಒಳಗಡೆ ನಾನು ಒಂದು ರಿಪೋರ್ಟ್ ಕಳಿಸಿದ್ದೆ ಇತ್ತು ಅದೇನಾಗಿದೆ ಅಂತ